ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಅಧ್ಯಕ್ಷರಾಗಿ ಸುರೇಶ್ ಗೌಡ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಬೈರ್ಗೊಂಡ್ ಅವಿರೋಧವಾಗಿ ಆಯ್ಕೆ. ಚಡಚಣ ತಾಲೂಕಿನ ಧೂಳ್ಖೇಡ್ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರ ಸ್ಥಾನಕ್ಕೆ ಶನಿವಾರ ಚುನಾವಣೆ ಅಧಿಕಾರಿ ವಿ ಪಿ ನಾಯಕ್ ನೇತೃತ್ವದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುರೇಶ್ ಗೌಡ್ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಬೈರ್ಗೊಂಡ್ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಬಳಿಕ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಸದಸ್ಯರೆಲ್ಲರೂ ಸಿಹಿ ಹಂಚಿಸುವ ಮೂಲಕ ಸಂಭ್ರಮಿಸಿದರು.
ಇಲ್ಲ, ನಮ್ಮ ಸೊಸೈಟಿ ಎಲೆಕ್ಷನ್ ಎಲ್ಲರ ಸಹಮತದಿಂದ ಅವಿರೋಧವಾಗಿ ಇವತ್ತಿನ ದಿವಸ ಆಯ್ಕೆಯಾಗಿದೆ. ಎಲ್ಲ ಡೈರೆಕ್ಟರ್ದು ಅವಿರೋಧ ಆಯಿತು, ಅಧ್ಯಕ್ಷ ಉಪಾಧ್ಯಕ್ಷರದು ಅವಿರೋಧವಾಗಿ ಆಯ್ಕೆಯಾಗ್ಯದ.